ಈಗ ಮಲ್ಟಿ ಪ್ರೊಡಕ್ಷನ್ ಸಿನಿಮಾ ಅಂತ ಕೇಳೋಂತಾಗಿದೆ, ಒಂದೊಳ್ಳೆ ಬೆಳವಣಿಗೆ. ಸೊ ಈ ಸಿನಿಮಾ ಯಾಕಂದ್ರೆ ಇಂಡಿವಿಜುವಲ್ ಎಲ್ಲರಿಗೂ ಒಂದೊಂದು ಪ್ರೊಡಕ್ಷನ್ ಮೂಲಕ ಸಿನಿಮಾ ಮಾಡೋ ಆ, ಎಲ್ಲ ಕೆಪಾಸಿಟಿ ಇರುವಂತ ಮ- ಮಧ್ಯದಲ್ಲೂ ಕೂಡ ಈ ತರ ಮೂರು ಪ್ರೊಡಕ್ಷನ್ ಸೇರಿ ಸಿನಿಮಾ ಮಾಡ್ಬೇಕು ಅಂತ ಯಾಕೆ ಅನಿಸ್ತು?
ಯಾರು ಮೂರು ಜನದಲ್ಲಿ ಯಾರು ಉತ್ತರ ಕೊಡೋಣ? ಅಯ್ಯ, ಇಲ್ಲ, ಅಶ್ವಿನಿ ಅವ್ರು ಕೊಡ್ಲಾ?
ಅಶ್ವಿನ್ ಮೇಡಮ್ ಫಸ್ಟ್.
ಯಾಕೆ ಸೇರಿದ್ವಿ ಅಂದರೆ, ಅದೇ ಸುಮಾರು ಜನ ಹಂಗೆ ಮಾಡ್ತಾರೆ. ನಮ್ಗೇನಾಯಿತು, ಫಸ್ಟು ನಾನು ಗುರು ಕತೆ ಕೇಳ್ತಾ ಇದ್ವಿ, ನಾನು ಯುವ ಕತೆ ಕೇಳ್ತಾ ಇದ್ವಿ, ಯಾವುದು ಸೆಟ್ ಆಗಿರಲಿಲ್ಲ. ಸರಿ, ಒಂದು ದಿವಸ ಕಾರ್ತಿಕ್ ಮತ್ತು ಯೋಗಿ ಬಂದು ಹೇಳಿದ್ರು, ಅಕ್ಕ ಒಂದು ಸ್ಟೋರಿ ಇದೆ, ಸುಮ್ಮನೆ ಕೇಳಿ, ಒಂದು ರೋಹಿತ್ ಒಂದು ಸ್ಟೋರಿ ಮಾಡೋಣ. ತುಂಬ ಚೆನ್ನಾಗಿತ್ತು. ಆಮೇಲೆ ಹಾಗೆ ಡಿಸ್ಕಷನ್ ಮಾಡಿದ್ವಿ. ಜಯಣ್ಣ ಜಯಣ್ಣ ಸರು ಕೇಳ್ತಾ ಇದ್ದ, ಮೂರು ಜ ಪ್ರೊಡಕ್ಷನ್ ಹೌಸು ಕೇಳಿದ್ವಿ. ನಾನು ಹೇಳಿದೆ, ಯಾಕೆ why don't we do it together ಅಂತ. ಸೊ ನಾನೇ ಡಿಸಿಷನ್ ತೊಗೊಂಡು ಅವರು ಓಕೆ ಅಂದರು. ಸೊ
ಕತೆ ವಿಚಾರದಲ್ಲಿ ಎಷ್ಟು ಕಾಡಿದೆ ಸಿನಿಮಾ ಅಂತ?
ಕ
ಕತೆ ಕತೆ ವಿಚಾರದಲ್ಲಿ ಎಷ್ಟು ಕಾಡಿದೆ ಕತೆ ಅಂತ, ಸ್ಕ್ರೀನ್ ಪ್ಲೇ ಆಗಲಿ.
ಕಾಡಿದೆ ಅಂತಲ್ಲ, ಇಟ್ಸ್ ಒಳ್ಳೆ commercial cinema with content. Content ಕಥೆನೂ ಇದೆ, ಕಮರ್ಷಿಯಲ್ ಆಸ್ಪೆಕ್ಟು ಇದೆ. ಆ್ಯಂಡ್ ಗುರುಗೆ ಸೂಟ್ ಆಯ್ತಂತ ನನಗೆ, ಸಾರಿ, ಯುವಾಗೆ ಸೂಟ್ ಆಯ್ತಂತ ನನಗೆ ಅನಿಸ್ತು.